ದೇವರಿಗೆ ವಂದನೆ, ಸ್ತೋತ್ರ, ಆರಾಧನೆ, ಮಹಿಮೆಯಾಗಲಿ ಪ್ರಿಯರೇ. ಚೆನ್ನಾಗಿದ್ದೀರಾ ದೇವರ ಪ್ರಿಯ ಮಕ್ಕಳೇ? ಯೇಸು ಕ್ರಿಸ್ತನು ಪರಾತ್ಪರ ದೇವಕುಮಾರನಾದ ರಕ್ಷಕನ ನಾಮದಲ್ಲಿ ಸ್ವಾಗತಿಸ್ತೇನೆ ಪ್ರಿಯರೇ. ನಿಮ್ಮನ್ನು ನನ್ನನ್ನು ಕತ್ತಲೆಯಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿ ಹಾಗೂ ದೇವರ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ಮಾಡಿದ, ದೇವರ ಆದುಕೊಂಡ ಜನಾಂಗವಾಗುವಂತೆ, ರಾಜವಂಶಸ್ಥರಾದ ಯಾಜಕರಾಗುವಂತೆ, ದೇವರಿಗೆ ಮೀಸಲಾದ ಜನರಾಗುವಂತೆ, ದೇವರ ಸ್ವಾಸ್ಥ್ಯ ಸ್ವಕೀಯ ಜನರಾಗುವಂತೆ ಹಾಗೂ ದೇವರ ವಾತ್ಸಲ್ಯ ಹೊಂದುವಂತೆ ಅನುಗ್ರಹಿಸಿದಂಥ ದೇವಕುಮಾರ ನಮ್ಮ ರಕ್ಷಕ ಯೇಸುನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ ಪ್ರಿಯರೇ. ದೇವರ ಪ್ರಿಯ ಮಕ್ಕಳೇ, ಇಂದು ನಾವು ಧ್ಯಾನಿಸಲಿರುವಂಥ ಪರಿಶುದ್ಧ ಗ್ರಂಥದ ವಾಕ್ಯ ಭಾಗದಿಂದ ಅಂಶ ಯೇಸುವಿನ ರಕ್ತದಿಂದ ಶಾಪ ಬಂಧನಗಳು ಬಿಚ್ಚಿ ಬಿದ್ದವು ಎನ್ನುವ ಅಂಶ ಪ್ರಿಯರೇ. ಮತ್ತೊಂದು ಸಾರಿ, ಯೇಸುವಿನ ರಕ್ತದಿಂದ ಶಾಪ ಬಂಧನಗಳು ಬಿಚ್ಚಿ ಬಿದ್ದವು ಎನ್ನುವ ಅಂಶ ಪ್ರಿಯರೇ. ಬನ್ನಿರಿ ಪ್ರಿಯರೇ, ಒಂದು ನಿಜ ಘಟನೆಯ ಮೂಲಕ ಧ್ಯಾನಿಸೋಣ. ಯೇಸುವೆ ಸ್ತೋತ್ರ. ಪ್ರಿಯರೇ, ಇಂಡೋನೇಷ್ಯಾ ದೇಶದಲ್ಲಿ ಒಂದು ದೊಡ್ಡ ಉಜ್ಜೀವ ಉಂಟಾಗುವ ನಿಮಿತ್ತ ದೇವರ ಕೈಯಲ್ಲಿ ಬಲವಾಗಿ ಉಪಯೋಗವಾದಂಥ ದೇವಜನರಲ್ಲಿ ಒಬ್ಬಾತನು ಮಲ್ಟಾರೆ ಎನ್ನುವಂಥ ದೈವ ಸೇವಕ ಒಬ್ಬಾತನು. ಈ ಮಲ್ಟಾರೆ ಎನ್ನುವಂಥ ಸೇವಕನು ತನ್ನ ಸೇವಾ ಸಾಕ್ಷ್ಯವನ್ನು ಹೀಗೆ ತಿಳಿಯಪಡಿಸುತ್ತಿದ್ದಾನೆ ಪ್ರಿಯರೇ. ಒಂದು ಸಾರಿ ಆತನು ತನ್ನ ಸುವಾರ್ಥ ತಂಡದೊಂದಿಗೆ ಬೆಟ್ಟ ಆದಿವಾಸಿ ಜನಾಂಗಗಳ ಮಧ್ಯೆ ಸೇವೆ ಮಾಡುವ ನಿಮಿತ್ತ ಹೋದರು ಪ್ರಿಯರೇ. ಹೋದನು ಎಂದು ಹೇಳ್ತಿದ್ದಾನೆ. ಅಲ್ಲಿ ಒಂದು ಗ್ರಾಮದಲ್ಲಿ 18 ವಯಸ್ಸುಳ್ಳ ಒಬ್ಬ ಮಗನಿಗೋಸ್ಕರ ಪ್ರಾರ್ಥಿಸಬೇಕೆಂದು ಆತನ ತಾಯಿ ಕೇಳಿಕೊಳ್ಳುತ್ತಾಳೆ ಪ್ರಿಯರೇ. ಆ ಮಗನ ಆಕಾರವು ವಿಕಾರವಾಗಿತ್ತು ಪ್ರಿಯರೇ. ಆತನ ಪರಿಸ್ಥಿತಿ ಎಷ್ಟೋ ದಯನೀಯವಾಗಿತ್ತು. ಆತನು ನೋಡಲಾಗುತ್ತಿದ್ದಿಲ್ಲ, ದೃಷ್ಟಿ ಇಲ್ಲ, ಮಾತು ಬರುತ್ತಿದ್ದಿಲ್ಲ ಹಾಗೂ ಕಿವಿ ಕೇಳಿಸ್ತಿದ್ದಿಲ್ಲ. ಹುಟ್ಟಿದಂದಿನಿಂದ ಹಾಗೆ ಬಾಧೆ ಪಡುತ್ತಿದ್ದ ಮನುಷ್ಯ ಆ ಯುವಕ, 18 ವರ್ಷದ ಯುವಕ. ಆತನ ತಾಯಿ ಕಣ್ಣೀರಿನೊಂದಿಗೆ ಮೊರೆ ಇಟ್ಟಳು, ಏನೆಂದು? ಯೇಸು ಪ್ರಭುವೇ, ನನಗೆ ಸಹಾಯ ಮಾಡು, ಹೇಗಾದರೂ ನನ್ನ ಕುಮಾರನನ್ನು ಸ್ವಸ್ಥಪಡಿಸು ಸ್ವಾಮಿ ಎಂದು. ಆಕೆಯ ಕಣ್ಣೀರಿನ ಪ್ರಾರ್ಥನೆ ಪ್ರಿಯರೇ ಆ ತಂಡದ ಎಲ್ಲರ ಹೃದಯ ಕರಗಿಸಿತಂತ ಪ್ರಿಯರೇ. ಆಗ ಆ ತಂಡ, ಪ್ರಭುವೇ ಒಂದು ಅದ್ಭುತ ಮಾಡು ಎಂದು ವಿಜ್ಞಾಪನೆ ಮಾಡಲು ಮೊದಲು ಮಾಡಿದರು ಪ್ರಿಯರೇ. ಮಲ್ಟಾರೆ ದೇವ ಸೇವಕ ತಂಡ.
ಆಗ ಪ್ರಭು ಅವರ ಹೃದಯದಲ್ಲಿ ಇಟ್ಟಂಥ ಭಾರದಿಂದಾಗಿ ಬಲವಾಗಿ ಪ್ರಾರ್ಥಿಸಿದರು ಪ್ರಿಯರೇ. ಆಗ ದೇವರ ಪರಿಶುದ್ಧಾತ್ಮ ಅವರೊಂದಿಗೆ ಮಾತನಾಡಲು ಪ್ರಾರಂಭಿಸಿದನು. ಏನೆಂದರೆ, ಆ ಹುಡುಗನ ಮುತ್ತಾತ ಸೈತಾನನ ಶಕ್ತಿಯೊಂದಿಗೆ ಕೆಲವು ದಿನಗಳು ಯುದ್ಧ ಮಾಡುವಂತಾತನಾಗಿದ್ದು, ಒಂದು ಸಾರಿ ಆದಿವಾಸಿ ಜನರೊಂದಿಗೆ ನಡೆದ ಯುದ್ಧದಲ್ಲಿ ತನಗೆ ಲಭಿಸಿದ ವಿಜಯಕ್ಕಾಗಿ, ಆ ವಿಜಯದ ಕಾಣಿಕೆಯಾಗಿ ಸೈತಾನನ ಶಕ್ತಿಗಳಿಗೆ ಒಂದು ಚಿಕ್ಕ ಮಗುವನ್ನು ಸಜೀವವಾಗಿ ಬದುಕಿರುವಾಗಲೇ ಸಮಾಧಿ ಮಾಡುವುದರ ಮೂಲಕ ಬಲಿ ನೀಡಿದನು. ಆ ಶಾಪವೇ ಈ ಕುಟುಂಬವನ್ನು, ಈ ವ್ಯಕ್ತಿಯನ್ನು ಹಿಡಿದು ಪೀಡಿಸುತ್ತಿದೆ ಎಂದು ಸ್ಪಷ್ಟವಾಗಿ ಪ್ರವಾದನೆ ವರದ ಮೂಲಕ ದೇವರಾತ್ಮ ಆ ತಂಡದ ಮುಖ್ಯ ದೇವಸೇವಕನಾದ ಮಲ್ಟಾರೆಯೊಂದಿಗೆ ಮಾತನಾಡಿದನು ಪ್ರಿಯರೇ. Hallelujah, praise the Lord. ಹಾಗೂ ಪ್ರಿಯರೇ, ಅದು ವಾಸ್ತವವೆಂದು ಆ ಹುಡುಗನ ತಾಯಿ ಹಾಗೂ ಸುತ್ತಮುತ್ತ ವಾಸಿಸುವ ಜನರು, ಆ ವಯೋವೃದ್ಧರು ಅಂಗೀಕರಿಸಿದರು ಪ್ರಿಯರೇ. ಆಗ ನಾವು ಹೀಗೆ ಪ್ರಕಟಿಸಿದ್ದೇವೆ ಎಂದು ಹೇಳುತ್ತಿದ್ದಾರೆ ಪ್ರಿಯರೇ ಮಲ್ಟಾರೆ ಸೇವಕ. ಇವಾಗ ನಾವು ಕ್ರಿಸ್ತನ ರಕ್ತವನ್ನು ವಿಶ್ವಾಸಿಸಿ ಆತನ ಕನಿಕರವನ್ನು ಕೋರಿಕೊಂಡು ಗೋಜಾಡಿ ಬೇಡಿಕೊಳ್ಳೋಣ ಎಂದು ಹೇಳ್ತಾನೆ ಅಲ್ಲಿರುವವರೆಲ್ಲರಿಗೆ. ಯೆಹೋವ ದೇವರ ಕನಿಕರ, ದಯೆ, ದೀರ್ಘಶಾಂತಿಯುಳ್ಳ ದೇವರು, ವಿಸ್ತಾರವಾದ ಕೃಪೆ, ಸತ್ಯತೆಯುಳ್ಳ ತಂದೆಯಾಗಿದ್ದಾನೆ ಆತನು ಎಂದು ದೇವರ ವಾಕ್ಯ ಹೇಳುತ್ತಿದೆ ಪ್ರಿಯರೇ. ವಿಮೋಚನೆ ಕಾಂಡ 34ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ಆದ್ದರಿಂದ ಯೇಸು ಪ್ರಭು ಮುಳ್ಳಿನ ಕಿರೀಟ ಇಟ್ಟಂತಾತನಾಗಿ ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದಂಥ ಆ ರಕ್ತದಿಂದಾಗಿ ನಾವು ಕನಿಕರವನ್ನು, ಸ್ವಸ್ಥತೆ, ಬಿಡುಗಡೆಗೋಸ್ಕರ ಪ್ರಾರ್ಥಿಸೋಣ ಎಂದು ಹೇಳಿ ಆ ತಂಡ ಪ್ರಾರ್ಥಿಸುವುದಕ್ಕೆ ಮೊದಲು ಮಾಡಿದರು ಪ್ರಿಯರೇ. ಯೇಸು ರಕ್ತವೇ ಜಯ, ಯೇಸು ಭಕ್ತರಿಗೆ ಜಯ ಎಂದು ಏಕ ಮನಸ್ಸಿನೊಂದಿಗೆ, ಹೃದಯದೊಂದಿಗೆ ಅವರು ಮಾಡಿದ ಪ್ರಾರ್ಥನೆಯಿಂದಾಗಿ ಕಲ್ವಾರಿ ಶಿಲುಬೆಯ ಪ್ರಭುವಿನ ರಕ್ತ ಆ ಹುಡುಗನ ಮೇಲೆ ಪ್ರೋಕ್ಷಿಸಲ್ಪಟ್ಟಿತು ಪ್ರಿಯರೇ. ಆ ರಕ್ತದ ಶಕ್ತಿ, ಬಿಡಿಸು, ಸ್ವಸ್ಥ ಮಾಡುವ ಪರಿಶುದ್ಧಾತ್ಮನ ಸ್ವಸ್ಥಪಡಿಸುವ ಶಕ್ತಿ ಇಳಿದು ಬಂದಿತ್ತು ಪ್ರಿಯರೇ ಆ ಹುಡುಗನ ಮೇಲೆ. ದೇವರು ಅದ್ಭುತ ಮಾಡಿದನು. ಹಾಗೂ ಆತ ಯುವಕನ ಕಣ್ಣುಗಳು ಮೆಲ್ಲನೆ ತೆರೆದುಕೊಂಡವು. ಆತನು ಸಂತೋಷದೊಂದಿಗೆ ಕೇಕೆಯಾಗಿ ಕೂಗಿದನು ಪ್ರಿಯರೇ. ಪರವಶ ಹೊಂದಿ ಅಷ್ಟೇ ಅಲ್ಲ ಪ್ರಿಯರೇ, ಆತನ ಕಿವಿಗಳು ಕೂಡ ತೆರೆಯಲ್ಪಟ್ಟವು. ಹುಟ್ಟಿನಂದಿನಿಂದ ಮೊದಲುಗೊಂಡು ಮಾತನಾಡಲಾರದೆ ಇದ್ದಾತನು ಮೊತ್ತ ಮೊದಲನೇದಾಗಿ ಸಣ್ಣ ಮಗುವಿನಂತೆ ಅಪ್ಪ ಅಮ್ಮ ಎಂದು ಹೇಳಿದನು. ಕ್ರಮಕ್ರಮವಾಗಿ ಆತನು ವಾಕ್ಯ ಮಾತನಾಡುವ ಶಕ್ತಿಯನ್ನು ಹೊಂದಿಕೊಂಡನು ಪ್ರಿಯರೇ. Praise the Lord, hallelujah. ಹೌದು ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತ ಪ್ರಭು ಆ ಹುಡುಗನ ಜೀವಿತದೊಳಕ್ಕೆ ಪ್ರವೇಶ ಮಾಡಿದ್ದರಿಂದ ಶಾಪಗಳು ಹಾರಿ ಬಿಚ್ಚಿ ಬಿದ್ದವೆಂದು ಸತ್ಯ ಪ್ರಿಯರೇ. ಹಾಗೂ ಶಾಪಗಳು ಹಾರಿ ಹೋದವು ಪ್ರಿಯರೇ, ಮಾಯವಾದವು. Praise the Lord, hallelujah.
ಹೌದು ಪ್ರಿಯ ಯೇಸುವಿನ ಮಕ್ಕಳೇ, ಯೇಸುವಿನಲ್ಲಿ ವಿಶ್ವಾಸಿ, ಭೂಮಿಯ ಮೇಲಿರುವ ಪ್ರತಿ ಮಾನವ ಜನಾಂಗಕ್ಕೆ, ಸ್ತ್ರೀ ಪುರುಷರಿಗೆ, ಪ್ರತಿ ಮನುಷ್ಯರನ್ನು ಬೆಳಗಿಸುವ ನಿಜವಾದ ಬೆಳಕು ದೇವಕುಮಾರ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಎಂಥ ಬಲಿಷ್ಠ ಭಯಾನಕ ಶಾಪಗಳಾದರೂ ಕೂಡ ಕೆಡವಿ ಬಿಡುವಂಥ, ಅವ ಪಾಪಗಳನ್ನು ಬಿಚ್ಚಿ ಬಿಡುವಂಥ ರಕ್ತವೇ ಯೇಸುವಿನ ಅಮೂಲ್ಯ ರಕ್ತ ಪ್ರಿಯರೇ, ದೈವ ರಕ್ತ. ಹಾಲೆಲೂಯ. ನಮ್ಮ ಮಾನವರೆಲ್ಲರನ್ನು ಹುಡುಕಿ ರಕ್ಷಿಸಲು ಬರುವಂಥದ್ದು ದೇವರ ಅಮರ ಕಾರುಣ್ಯ ತಾನೇ ಪ್ರಿಯರೇ. Praise the Lord, hallelujah. ಪ್ರಿಯರೇ, ಎರಡು ಥರವಾದ ಶಾಪಗಳಿವೆ. ಎರಡು ಥರವಾದ ಶಾಪ. ಒಂದನೆಯದು ಆದಾಮನ ಮೊದಲುಗೊಂಡು ಕೆಲವು ತಲೆಮಾರುಗಳವರೆಗೂ ಬಂದಂಥ ಪೂರ್ವಜರ ಶಾಪಗಳು. ಇವು ಮುಳ್ಳಿನಂತೆ ಹೃದಯವನ್ನು ಹರಿದು ಹಾಕುತ್ತಿವೆ ಎನ್ನುವಂಥ ಸತ್ಯ ಪ್ರಿಯರೇ. ಎರಡನೆಯದು ದೇವರು ನಮ್ಮ ಎದುರಿಟ್ಟಂಥ ಅನುಗ್ರಹ ಆಶೀರ್ವಾದಗಳು ಹಾಗೂ ಶಾಪಗಳೊಳಗೆ ಆರಿಸಿಕೊಳ್ಳುವಂಥದ್ದು. ಆಶೀರ್ವಾದ ಶಾಪ ನಮ್ಮ ಮುಂದೆ ದೇವರಿಟ್ಟಿದ್ದಾರೆ ಪ್ರಿಯರೇ. ಧರ್ಮೋಪದೇಶ ಕಾಂಡ 11ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. Hallelujah, praise the Lord. ಈ ಎರಡು ಥರವಾದ ಶಾಪಗಳು ಪ್ರಿಯರೇ, ಪ್ರಭುವಾದ ಯೇಸು ಕ್ರಿಸ್ತ ಎದುರುಗೊಂಡು ಶಿಲುಬೆ ಶ್ರಮೆಗಳ ಮೂಲಕ ಜಯ ಹೊಂದಿದನು ಪ್ರಿಯರೇ. ಮುಳ್ಳಿನ ಕಿರೀಟ ಇಡಲ್ಪಟ್ಟಂಥ ಆ ಪ್ರಭುವಿನ ಶಿರಸ್ಸು ತಲೆಯಿಂದ ಸುರಿದ ಆ ರಕ್ತದ ಮೂಲಕ ನಮ್ಮ ತಲೆ ತಲೆಮಾರುಗಳ ಪೂರ್ವಜರ ಕಾಲದಿಂದ ಆ ಬರುತ್ತಿರುವಂಥ ಆ ಪಾಪದಿಂದ ಶಾಪದಿಂದ ಆತನು ಬಿಡುಗಡೆ ನೀಡಿದ್ದಾನೆ ಪ್ರಿಯರೇ. ಯೇಸುವಿಗೆ ಸ್ತೋತ್ರ, ಹಾಲೆಲೂಯ. ಆ ಯೇಸು ಕ್ರಿಸ್ತ ನಮಗೋಸ್ಕರ ಶಾಪವಾದ ಪ್ರಿಯರೇ, ನಮ್ಮೆಲ್ಲರ ಆ ಒಂದು ಧರ್ಮಶಾಸ್ತ್ರದ ಶಾಪದಿಂದ ವಿಮೋಚಿಸಿದನು ಪ್ರಿಯರೇ. ಇದನ್ನು ಕುರಿತು ಗಲಾತ್ಯದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. Galatian chapter 3 verse 16 ಪ್ರಿಯರೇ. ಮರಕ್ಕೆ ತೂಗುಹಾಕಲ್ಪಟ್ಟ ಪ್ರತಿಯೊಬ್ಬನು ಶಾಪಗ್ರಸ್ತನೆಂದು ಶಾಸ್ತ್ರದಲ್ಲಿ ಬರೆದದೆಯಲ್ಲ ಎನ್ನುವ ವಾಕ್ಯ ಪ್ರಿಯರೇ. ಹೌದು ಪ್ರಿಯ ದೇವರ ಮಕ್ಕಳೇ, ಯಾವ ಪಾಪ ಶಾಪ ದೋಷ ಅಪರಾಧ ಕಳಂಕ ಇಲ್ಲದ ಪ್ರಭು ನಮ್ಮೆಲ್ಲರ ಪಾಪ ಶಾಪ ದೋಷ ಅಪರಾಧ ಹೊತ್ತುಕೊಂಡು ಆ ಶಿಲುಬೆ ಮರಕ್ಕೆ ಏರಿದನು ಪ್ರಿಯರೇ. ಶಾಪಗ್ರಸ್ತನಾಗಿ ಚಿತ್ರಿಸಲ್ಪಟ್ಟನು. ನಿಜವಾಗಿ ಅದು ನಮ್ಮ ಸ್ಥಳ ಪ್ರಿಯರೇ. ವಿಶ್ವಾಸದೊಂದಿಗೆ ಆ ಕಲ್ವಾರಿ ಶಿಲುಬೆ ಕಡೆಗೆ ನೋಡೋಣ ಪ್ರಿಯರೇ. ಘೋರ ಪಾಪಗಳ ಮೂಲಕ ಬರುತ್ತಿರುವ ಶಾಪಗಳಾದರೂ ಸರಿ, ನಮ್ಮ ಪೂರ್ವಜರ ಕಾಲದಿಂದಲೂ ನಮ್ಮನ್ನು ಬೇಟೆಯಾಡುತ್ತಾ ಬರುತ್ತಿರುವ ಶಾಪಗಳಾದರೂ ಸರಿ, ಮೊದಲನೇ ಮಾನವನಾದ ಆದಾಮ ಹವ್ವಳಿಂದ ಬಂದಂಥ ಶಾಪ ಪಾಪಗಳಾದರೂ ಸರಿ, ಧರ್ಮಶಾಸ್ತ್ರ ನಿಯಮಗಳನ್ನು ಮೀರಿದ್ದರಿಂದ ಬಂದಂಥ ಶಾಪಗಳಾದರೂ ಸರಿ, ಕಲ್ವಾರಿ ಶಿಲ್ಬೆಯಲ್ಲಿ ಆ ಯೇಸುಕ್ರಿಸ್ತನು ದಯಪಾಲಿಸಿದಂಥ ಕ್ಷಮಾಪಣೆ, ಬಿಡುಗಡೆ, ವಿಜಯ ನಮಗಿದೆ ಪ್ರಿಯರೇ. ನಂಬೋಣ, ಅದರಲ್ಲಿ ಆಶೀರ್ವದಿಸೋಣ ಪಡೆಯೋಣ. ನಮಗೋಸ್ಕರ ಶಾಪಗ್ರಸ್ತನಾದ ಕ್ರಿಸ್ತ ನಾಮವನ್ನು ಯಾವಾಗಲೂ ಉಚ್ಚರಿಸಿ ಜಯ ಹೊಂದೋಣ ಪ್ರಿಯರೇ. ಹಾಲೆಲೂಯ, ಯೇಸುವೆ ಸ್ತೋತ್ರ. ಹೌದು ಪ್ರಿಯರೇ, ನಮ್ಮೆಲ್ಲರ ಲೋಕದೆಲ್ಲರ ಮಾನವರ ಪಾಪ ಶಾಪ ಯೇಸುವಿನ ಮೇಲೆ ಹೊರಿಸಲಾಯಿತು ಪ್ರಿಯರೇ. ಆ ಪಾಪ ಶಾಪ ತೆಗೆದು ಹಾಕಿದನು ಪ್ರಿಯರೇ ಶಿಲುಬೆಯಲ್ಲಿ. ಆ ಪ್ರಭುವನ್ನು ಪೂರ್ಣ ಹೃದಯದಿಂದ ಕೃತಜ್ಞತಾಸ್ತುತಿ ಅನುದಿನ ನಾವು ಸಲ್ಲಿಸುವಂತಾಗಲಿ ಪ್ರಿಯರೇ. Hallelujah, praise the Lord. ಪ್ರಿಯರೇ, ಇಲ್ಲಿವರೆಗೆ ಕೆಲವು ವಾಕ್ಯದ ಮೂಲಕ ಶಾಪಗಳನ್ನು ಬಿಚ್ಚಿ ಬಿಡುವಂಥ ಯೇಸುವಿನ ರಕ್ತದ ಬಗ್ಗೆ ಧ್ಯಾನಿಸಿದೆವು ಪ್ರಿಯರೇ. ಯೇಸುವಿನ ಕುರಿತು ಒಂದು ಅದ್ಭುತ ಹಾಡನ್ನು ಹಾಡಿಕೊಂಡು ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡಿಕೊಳ್ಳೋಣ ಪ್ರಿಯರೇ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. Hallelujah, hallelujah. ಆದಿಕರ್ತ ಕ್ರಿಸ್ತನೇ, ಸೀಳಲ್ಪಟ್ಟ ಬಂಡೆಯೇ, ನೀನು ಪಟ್ಟ ಗಾಯವು ಸುರಿದ ನೀರು ರಕ್ತವು ನನ್ನ ಪಾಪ ನೀಗಿಸಿ ಪೂರ್ಣ ಶುದ್ಧ ಮಾಡಲಿ. ದೈವ ಕಟ್ಲೆ ಕೈಗೊಂಡು ಬಾಳ ಶಕ್ತಿ ಇಲ್ಲವು, ಎಷ್ಟು ತಾಪ ಪಟ್ಟರು ಕಣ್ಣೀರೆಷ್ಟು ಬಿಟ್ಟರು, ನನ್ನ ದ್ರೋಹ ನೀಗದು ಕರ್ತ ನೀನೇ ರಕ್ಷಿಸು. ಯೇಸು ನಿನ್ನ ಶಿಲುಬೆ ನನ್ನ ದಾರವಾಗಿದೆ, ನಾನು ಘೋರ ಪಾಪಿಯು, ನೀತಿ ವಸ್ತ್ರ ಹೊದ್ದಿಸು, ನೀನು ತಳ್ಳಿ ಬಿಟ್ಟರೆ ಗತಿಯೆಲ್ಲಿದೆ? ಭೂನಿವಾಸದಲ್ಲಿಯೂ ನಿನ್ನ ಬಳಿ ಬರುವಾಗಲೂ ನ್ಯಾಯ ತೀರ್ಪಿನಲ್ಲಿಯೂ ಯುಗ ಯುಗವೆಂದಿಗೂ ಸೀಳಲ್ಪಟ್ಟ ಬಂಡೆಯೇ, ನೀನೇ ದಿಕ್ಕು ನನಗೆ, ನೀನೇ ದಿಕ್ಕು ನಮಗೆ. ಯೇಸು ಕ್ರಿಸ್ತನೇ, ನೀನೇ ದಿಕ್ಕು ನಮಗೆ. ಹೌದು ಪ್ರಭುವೇ, ಪ್ರಾರ್ಥಿಸೋಣ ಪ್ರಿಯರೇ. ಪ್ರಾರ್ಥನೆ. ಆದಿಕರ್ತ ಕ್ರಿಸ್ತನೇ, ಸೀಳಲ್ಪಟ್ಟ ಬಂಡೆ ಪ್ರಭುವೇ, ನೀನು ಹೊಯ್ದ ರಕ್ತ, ಸುರಿದ ರಕ್ತ ನೀರು ಪ್ರಭುವೇ, ನಮ್ಮೆಲ್ಲರನ್ನು ಪೂರ್ಣ ಶುದ್ಧ ಮಾಡುವಂತೆ ಅನುಗ್ರಹಿಸಿರಿ ಸ್ವಾಮಿ. ಪ್ರಭುವೇ, ಈ ಭೂನಿವಾಸದಲ್ಲಿ ನಿಮ್ಮ ಸಹಾಯ, ನಿಮ್ಮ ಕೃಪೆ, ನಿಮ್ಮ ಪರಿಶುದ್ಧಾತ್ಮನ ಅಭಿಷೇಕ, ನಿಮ್ಮ ಕ್ಷಮಾಪಣೆ ನಮಗೆ ಅತ್ಯಗತ್ಯ ಸ್ವಾಮಿ. ಯಾರು ಕ್ರಿಸ್ತೇಸುವಿನಲ್ಲಿ ಒಂದಾಗುತ್ತಾರೋ ಅವರು ನೂತನ ಸೃಷ್ಟಿಯಾಗಿದ್ದಾನೆ, ಹಳೆಯದೆಲ್ಲ ಅಳಿದೋಗಿ ಹೊಸದಿದು ಜನ್ಮ ತಳೆದಿದೆ ಎನ್ನುವಂತೆ ಪ್ರಭುವೇ, ನಿಮ್ಮ ವಾಕ್ಯವನ್ನು ಕೇಳಿದೆಲ್ಲ ಮಕ್ಕಳನ್ನು ನಿಮ್ಮಲ್ಲಿ ಒಂದುಗೂಡಿಸಿರಿ ಸ್ವಾಮಿ. ನಿಮ್ಮ ಆಜ್ಞೆಗಳನ್ನು ಕೈಗೊಂಡು ನಡೆಯಲು ನಿಮ್ಮ ಪವಿತ್ರಾತ್ಮನ ಅಭಿಷೇಕ ನಮಗೆ ನೀಡಿರಿ. ನೀತಿ ವಸ್ತ್ರವನ್ನು ನಮಗೆ ಹೊದಿಸಿರಿ ಸ್ವಾಮಿ ಯೇಸುವೆ. ಪ್ರಭುವೇ, ನೀವು ನಿಮ್ಮನ್ನು ಬಿಟ್ಟರೆ ನಮಗೆ ಬೇರೆ ಗತಿ ಇಲ್ಲ ಪ್ರಭುವೇ. ಪಾಪ ಶಾಪಗಳಿಂದ ತುಂಬಿರುವ ಈ ಲೋಕದಲ್ಲಿ ನಿಮ್ಮ ಶಿಲುಬೆಯಿಂದ ಸುರಿದ ಆ ನಿಮ್ಮ ಗಾಯ, ರಕ್ತದ ಗಾಯದಲ್ಲಿ ನಮ್ಮನ್ನು ಬಚ್ಚಿಡಿರಿ ಸ್ವಾಮಿ. ನಿಮ್ಮ ಗಾಯದಲ್ಲಿ ನಮಗೆ ನಮ್ಮ ರೋಗಗಳಿಗೆ ಪೂರ್ಣ ಗುಣ ನೀಡಿರಿ ಯೇಸುವೆ. ನಿಮ್ಮ ರಕ್ತದಿಂದ ನಮ್ಮೆಲ್ಲ ಪಾಪ ಶಾಪಗಳ ಮೇಲೆ ವಿಜಯ ನೀಡಿರಿ. ದೇವರಿಂದ ಹುಟ್ಟಿದ ಪ್ರತಿಯೊಬ್ಬನೂ ಪಾಪ ಜೀವಿಯಾಗಿರುವುದಿಲ್ಲ, ಏಕೆಂದರೆ ದೇವರ ಜೀವದ ಕುಡಿ ಅವನಲ್ಲಿ ಇರುತ್ತದೆ ಎನ್ನುವಂತೆ ಮತ್ತೆ ಪಾಪ ಮಾಡದಂತೆ ಪ್ರಭುವೇ ನಮ್ಮೆಲ್ಲರನ್ನೂ ನೂತನ ಸೃಷ್ಟಿಯಾಗಿ ನಿರಂತರ ನಿಮ್ಮ ರಾಜ್ಯಕ್ಕಾಗಿ ನೀತಿಗಾಗಿ ಜೀವಿಸುವ, ಅನೇಕರನ್ನು ರಕ್ಷಿಸುವ, ಸತ್ಯದ ಜ್ಞಾನಕ್ಕೆ ಸೇರಿಸುವ ಮಹಾ ನಿಮ್ಮ ಕೈಗಳಲ್ಲಿ ಉಪಯೋಗವಾಗುವಂತೆ ಅನುಗ್ರಹಿಸಬೇಕೆಂದು ಲೋಕದ ಬೆಳಕು, ನಮ್ಮೆಲ್ಲರ ಮಾರ್ಗ, ಸತ್ಯ, ಜೀವವು, ಮನಃಶಾಂತಿಯು, ಶುದ್ಧೀಕರಣ, ವಿಮೋಚನೆಯು ಆಗಿರುವಂಥ ಒಳ್ಳೆ ಕುರುಬ ಯೇಸು ಕ್ರಿಸ್ತನೇ, ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಸ್ವಾಮಿ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಆಮೇನ್. Hallelujah. Amen. Praise the Lord. ಪ್ರಿಯರೇ, ಕೆಲವು ವಾಕ್ಯಗಳ ಮೂಲಕ ಯೇಸುವಿನ ರಕ್ತ ನಮ್ಮೆಲ್ಲರ ಪಾಪ ಬಂಧಕಗಳನ್ನು ಬಿಚ್ಚಿ ಹಾಕುತ್ತದೆ ಎನ್ನುವಂಥ ವಾಕ್ಯ ಧ್ಯಾನಿಸಿದ ಪ್ರಿಯರೇ. ನಿಜವಾಗಿ ಅಂಥ ಅದ್ಭುತ ರಕ್ತವನ್ನು ಆಶ್ರಯಿಸಿದ ನೀವೆಲ್ಲರೂ ಧನ್ಯರೇ ಪ್ರಿಯರೇ. ಇನ್ನು ಯಾರ್ಯಾರು ಯೇಸುವಿನ ರಕ್ತದ ಕುರಿತು ಅನುಭವ ಇಲ್ಲ ಪ್ರಿಯರೇ, ಅಂಥವರು ಅಮೂಲ್ಯವಾದ ರಕ್ತದ ಕೆಳಗೆ ಆಶ್ರಯಕ್ಕೆ ಬನ್ನಿರಿ ಪ್ರಿಯರೇ. ಅದು ನಮ್ಮ ನಿರರ್ಥಕ ನಡವಳಿಕೆಯಿಂದ ಬಿಡುಗಡೆ ಮಾಡುತ್ತದೆ. ಪೂರ್ವಜರಿಂದ ಬಂದ ಸಂಪ್ರದಾಯಗಳಿಂದ ಬಿಡಿಸಿ ಒಂದು ನೀತಿಯುತವಾದ, ಹಗುರವಾದ, ಕಷ್ಟ ಕಷ್ಟ ಅಲ್ಲ, ಸಂಕಟ ಸಂಕಟ ಅಲ್ಲ ಎನ್ನುವಂಥ ಅದ್ಭುತ ಶಕ್ತಿ ಜೀವಿತ ಕಡೆಗೆ ನಡೆಸುತ್ತದೆ ಪ್ರಿಯರೇ ಯೇಸು ರಕ್ತ. ಯೇಸು ರಕ್ತದ ಮೂಲಕ ಮಾತ್ರ ನಾವು ಆ ಯೇಸು ರಕ್ತದ ಸಾಕ್ಷಿ ಹೇಳುವುದರ ಮೂಲಕ ನಾವು ಆ ಯೇಸು ರಕ್ತದಿಂದ ತುಳಿಯಲ್ಪಟ್ಟರೆ ನಾವು ಆ ಸೈತಾನನನ್ನು, ಆ ಕಡು ಕೇಡಿಗನಾದ ವೈರಿಯಾದ ಸೈತಾನನನ್ನು, ಮರಣಾಧಿಕಾರಿಯನ್ನು, ಪಾಪದ ಅಂಧಕಾರಕ್ಕೆ ತಳ್ಳುವ, ಪಾತಾಳದ ಪಾಲು ಮಾಡುವ, ನರಕಕ್ಕೆ ಕೊಂಡೊಯ್ಯುವ ಸೈತಾನನ್ನು ಜಯಿಸಲು ಸಾಧ್ಯ ಪ್ರಿಯರೇ. ಯೇಸುವಿನ ರಕ್ತದ ಕುರಿತು, ತನ್ನ ವಾಕ್ಯದ ಕುರಿತು ಹೇಳುವ ಸಾಕ್ಷಿ ನಮ್ಮದಾದರೆ ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುತ್ತೇವೆ ಪ್ರಿಯರೇ. ಒಂದು ಯೇಸುವಿನ ರಕ್ತ ನಿಮ್ಮೆಲ್ಲರನ್ನು ತಂದೆಯಾದ ದೇವರಿಗೆ ಕೊಂಡುಕೊಂಡಿದೆ ಪ್ರಿಯರೇ. ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ್ದರಿಂದ ನಿಮ್ಮ ದೇಹದಲ್ಲಿ ದೇವರ ಮಹಿಮೆಯನ್ನು ಪ್ರಚಾರ ಪಡಿಸಿರಿ, ಹೊರತನ್ನಿರಿ ಎಂದು ಕೊರಿಂಥ 6ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ಹೇಳ್ತಾ ಇದೆ ಪ್ರಿಯರೇ. ಹೌದು ಪ್ರಿಯರೇ, ದೇವರ ಸನ್ನಿಧಿ ಸದಾ ನಿಮ್ಮೊಂದಿಗೆ ಇರಬೇಕಾದರೆ ನಿತ್ಯವೂ ದೇವರನ್ನು ಸ್ತುತಿಸಿರಿ, ಪವಿತ್ರ ಗ್ರಂಥವನ್ನು ಓದಿರಿ ಪ್ರಿಯರೇ. ದೇವರು ನಿಮ್ಮೊಂದಿಗೆ ಮಾತನಾಡುತ್ತಾನೆ, ದೇವರು ನಿಮಗೆ ಮಾರ್ಗ ತೋರಿಸುತ್ತಾರೆ. ಅನುದಿನ ಜೀವಿತದಲ್ಲಿ ಎಲ್ಲ ಸುಳ್ಳಾದ ಜೀವಿತದಿಂದ ಬಿಡಿಸುತ್ತಾನೆ ಹಾಗೂ ದೇವರ ಜೀವದಲ್ಲಿ ತುಂಬಿಸಿ ನಿಮ್ಮನ್ನು ಆನಂದಗೊಳ್ಳುವಂತೆ ಮಾಡುತ್ತಾನೆ ಪ್ರಿಯರೇ. ಅಂತ ಯೇಸುವಿನ ರಕ್ತದ ಕೆಳಗೆ ಬಂದು ನಿಮ್ಮೆಲ್ಲ ಪಾಪಗಳನ್ನು ಬಿಚ್ಚಿಕೊಳ್ಳಬೇಕೆಂದು ದೇವರಿಂದ ಹುಟ್ಟಿದ ಅನುಭವಕ್ಕೆ, ಕಾಮ ಮೋಹದಿಂದ ಬಿಡುಗಡೆ ಹೊಂದಿದ ಅನುಭವಕ್ಕೆ, ಸ್ತ್ರೀ ಪುರುಷರ ಇಂದ ಹುಟ್ಟಿದ ಆ ಒಂದು ಶಾಪದಿಂದ ಬಿಡುಗಡೆ ಹೊಂದಿದ ಅನುಭವಕ್ಕೆ, ಯಥಾರ್ಥವಾಗಿ, ಸಾತ್ವಿಕವಾಗಿ, ನಿರ್ದೋಷಿ, ನಿರಪರಾಧ, ನಿಷ್ಕಳಂಕ ಜೀವಿತಕ್ಕೆ ಯೇಸು ರಕ್ತ ಕೊಂಡೊಯ್ಯುತ್ತದೆ ಎನ್ನುವ ಸತ್ಯದೊಳಗೆ ನೀವೆಲ್ಲರೂ ಬರಬೇಕೆಂದು ನಮ್ಮ ಪ್ರಭು ಯೇಸು ಕ್ರಿಸ್ತನ ಮುಖಾಂತರ, ನಿಮ್ಮೆಲ್ಲರ ರಕ್ಷಕನ ಮುಖಾಂತರ ನಿಮ್ಮನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಮತ್ತು ಅದ್ಭುತ ಬಿಡುಗಡೆಯು, ಕೃಪೆಯು, ಅವಕಾಶವು, ಸದಾವಕಾಶವು ನಿಮಗುಂಟಾಗಲಿ ಪ್ರಿಯರೇ, ತಂದೆಯಾದ ದೇವರಿಂದ ಯೇಸು ಕ್ರಿಸ್ತ ನಾಮದಲ್ಲಿ. Hallelujah, praise the Lord. ಪ್ರಿಯರೇ, ದೇವರ ಚಿತ್ತವಾದರೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹೋಗೋಣ. ಅಲ್ಲಿವರೆಗೆ ಯೇಸುವಿನಲ್ಲಿ ವಿಶ್ವಾಸ ಇಟ್ಟು, ವಿಶ್ವಾಸ ಎಂಬ ಪಂದ್ಯದಲ್ಲಿ ಸ್ಥಿರಚಿತ್ತರಾಗಿ, ಸುಲಭವಾಗಿ ಸಿಕ್ಕಿಸುವ ಪಾಪಗಳಿಂದ ನಾವು ಬೇರ್ಪಟ್ಟು ಅದಕ್ಕೆ ಸಿಕ್ಕಿಕೊಳ್ಳದಂತೆ ನೋಡಿ ಪ್ರಿಯ. ಸುಲಭವಾಗಿ ಸಿಕ್ಕಿಸುವ ಪಾಪ ಪ್ರಿಯರೇ. ಯೇಸುವನ್ನು ವಿಶ್ವಾಸದ ಹೋದರೆ, ಯೇಸುವಿನಲ್ಲಿ ವಿಶ್ವಾಸವಿಟ್ಟರೂ ಕೂಡ ಬೇರೆ ಕಾರ್ಯಕ್ರಮಗಳ ಕಡೆಗೆ ನಾವು ದೃಷ್ಟಿ ಹರಿಸಿದರೆ ಪಾಪವು ನಮ್ಮನ್ನು ಸುಲಭವಾಗಿ ಸಿಕ್ಕಿಸುತ್ತದೆ ಎಂದು ಅರ್ಥ ಪ್ರಿಯರೇ. ಯೇಸುವಿನ ವಾಕ್ಯಗಳ ಹೊರಗಡೆ ಕತ್ತಲು, ಅಂಧಕಾರ, ಪಿಶಾಚಿ ಕಾಯ್ದುಕೊಂಡಿದ್ದಾನೆ ಪ್ರಿಯರೇ. ವಿಶೇಷವಾಗಿ ಯೇಸುವಿನಲ್ಲಿ ವಿಶ್ವಾಸ ಇಟ್ಟವರಿಗೆ ಆತನು ಸೈತಾನು ಶತ್ರುವಾಗಿದ್ದಾನೆ ಪ್ರಿಯರೇ. ಯೇಸುವಿನ ವಿಶ್ವಾಸ ಇಟ್ಟ ಪ್ರತಿಯೊಬ್ಬನನ್ನು ಯಾರನ್ನು ನುಂಗಲಿ ಎಂದು ಅತ್ತಿತ್ತ ತಿರುಗಾಡುತ್ತಿದ್ದಾನೆ ಪ್ರಿಯರೇ. ಆದ ಕಾರಣ ಯೇಸುವಿನಲ್ಲಿ ವಿಶ್ವಾಸ ಇಟ್ಟು ನೀವು ಆತನ ವಾಕ್ಯಗಳ ಮೇಲೆ ನಡೆದುಕೊಳ್ಳಬೇಕು ಪ್ರಿಯರೇ. ಇಲ್ಲದಿದ್ದರೆ ಆ ಪಿಶಾಚಿಯು ನಮ್ಮನ್ನು ಸುಲಭವಾಗಿ ಪಾಪಕ್ಕೆ ಸಿಕ್ಕಿಸುತ್ತಾನೆ. ಅದು ಪಾಪ ಅಂತ ಕೂಡ ಕೆಲವೊಂದು ಸಾರಿ ಗೊತ್ತಾಗೋದಿಲ್ಲ. ಆದರೆ ವಾಕ್ಯ ನಿಮ್ಮಲ್ಲಿರುವಾಗ, ಆ ವಾಕ್ಯದಲ್ಲಿರುವ ಯೇಸು ಪರಿಶುದ್ಧಾತ್ಮ ಪ್ರಭು ನಿಮ್ಮಲ್ಲಿರುವಾಗ ನೀವು ಸುಲಭವಾಗಿ ಸಿಕ್ಕಿಸುವ ಪಾಪಕ್ಕೆ ಸಿಗುವುದಿಲ್ಲ. ಪರಿಶುದ್ಧತೆಯ ಕಡೆಗೆ, ಜೀವದ ಕಡೆಗೆ, ಸಂಪೂರ್ಣತೆಯ ಕಡೆಗೆ, ದೇವರ ಸ್ವರ ಕೇಳುವ ಕಡೆಗೆ, ದೇವರು ಹೇಳಿದ ಕೆಲಸದ ಕಡೆಗೆ ಯೇಸು ಕ್ರಿಸ್ತನು ಪರಿಶುದ್ಧಾತ್ಮನಾಗಿ ನಿಮ್ಮೊಳಗೆ ವಾಸ ಮಾಡಿ ಕರೆದೊಯ್ಯುತ್ತಾನೆ ಪ್ರಿಯರೇ. ಅಂಥ ಒಳ್ಳೆ ಕುರುಬ, ಕೊರತೆ ಇಲ್ಲದ ಜೀವಜಲದ ಒರತೆಗಳ ಕಡೆಗೆ ಕರೆದೊಯ್ಯುವಂಥ, ನಿಮ್ಮ ಪ್ರಾಣವನ್ನು ಉಜ್ಜೀವಿಸ ಮಾಡುವಂಥ, ತನ್ನ ಹೆಸರಿಗೆ ತಕ್ಕಂತೆ ನಿಮ್ಮನ್ನು ನೀತಿ ಮಾರ್ಗದಲ್ಲಿ ನಡೆಸುವಂಥ, ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ಯಾವ ಕೇಡಿಗೂ ಭಯಪಡದಂತೆ ಮಾಡುವ ಹಾಗೂ ಆತನ ದೊಣ್ಣೆ, ಆತನ ಕೋಲು ನಿಮ್ಮ ಕೈಗೆ ಕೊಡುತ್ತಾನೆ ಪ್ರಿಯರೇ, ಶತ್ರುಗಳನ್ನು ಓಡಿಸಲು ಹಾಗೂ ಶತ್ರುಗಳ ಮುಂದೆ ನಿಮಗೆ ಔತಣ, ಮಣೆಯನ್ನು ಊಟ ಮಾಡಲು ಮಣೆಯನ್ನು ಸಿದ್ಧ ಮಾಡ್ತಾನೆ ಪ್ರಿಯರೇ.
ಹಾಗೂ ನಿಮ್ಮ ತಲೆಗೆ ತೈಲವನ್ನು ಹಚ್ಚಿಸುತ್ತಾನೆ. ನಿಮ್ಮ ಪಾತ್ರೆಯು ತುಂಬಿ ಹೊರಸೂಸುತ್ತದೆ ಪ್ರಿಯರೇ, ಅಭಿಷೇಕದಿಂದ, ಜೀವಜಲದಿಂದ, ಪರಿಶುದ್ಧಾತ್ಮ ಅಭಿಷೇಕ ತೈಲದಿಂದ. ಹಾಗೂ ಶುಭವು ಕೃಪೆಯು ಅನುದಿನ ನಿಮ್ಮ ಜೀವನ ಅಂತ್ಯದವರೆಗೂ ಶುಭ ಕೃಪೆ, ದೇವರ ಶುಭ ಕೃಪೆ ನಿಮ್ಮ ಹಿಂಬಾಲಿಸುವಂತೆ ಮಾಡುತ್ತಾನೆ ಪ್ರಭು ಯೇಸು. ಹಾಗೂ ಸದಾಕಾಲ ದೇವರ ಮಂದಿರದಲ್ಲಿ ಪರಿಶುದ್ಧಾತ್ಮನ ಭರಿತನಾಗಿ ನೀವು ಹೋಗುವ ಕಡೆಯಲ್ಲೆಲ್ಲ, ನೀವು ಹೋಗುವ ಸ್ಥಳ ಎಲ್ಲ ಒಂದು ಮಂದಿರವಾಗಿ ದೇವರ ಶಕ್ತಿ ಆವರಿಸಿಕೊಳ್ಳುವಂತೆ ಮಾಡ್ತಾನೆ ಪ್ರಿಯರೇ. ಸದಾಕಾಲವು ನೀವು ದೇವರ ಮಂದಿರವಾಗಿ ದೇವರ ಮಂದಿರದಲ್ಲಿ ವಾಸಿಸುತ್ತೀರಿ. ಹಲ್ಲೆಲೂಯ. ಅಂತ ಅದ್ಭುತ ಕೃಪೆ, ಶಕ್ತಿ, ಮಹದೈಶ್ವರ್ಯ, ಅತ್ಯಧಿಕವಾದ ಆಶೀರ್ವಾದ, ಅನುಗ್ರಹ, ಪವಿತ್ರಾತ್ಮನ ವರ ಫಲಗಳು, ಇದು ಬೆಳಕಿನ ಜೀವಿತ, ಭಯಭಕ್ತಿಯ ಜೀವಿತ, ದೇವದೂತರು ಕಾವಲಿರುವಂಥ ಜೀವಿತ, ತಾಯಿಯಂತೆ ದೇವರು ಸಂತೈಸುವ ಜೀವಿತ, ಸುವಾರ್ಥ ಪ್ರಕಾಶವನ್ನು ಇಡೀ ಲೋಕಕ್ಕೆ ಪ್ರಸಾರ ಮಾಡುವ ಜೀವಿತ, ಸಿಂಹದಷ್ಟು ಧೈರ್ಯದಿಂದಿರುವಂಥ ನೀತಿವಂತರಾಗುವ ಜೀವಿತ, ದೇವರ ಪವಿತ್ರ ಮಾರ್ಗದಲ್ಲಿ ಭಯಭಕ್ತಿಯಿಂದ ನಡೆದು ಧನ್ಯರಾಗುವಂಥ ಜೀವಿತ, ಯೇಸು ಪ್ರೀತಿಸುವಂಥ ಜೀವಿತ ಮತ್ತು ನಿನಗೂ ನಿನ್ನ ಮನೆಗೂ ನಿನಗುಂಟಾದ ಎಲ್ಲಕ್ಕೂ ಸಮಾಧಾನವಾಗುವಂಥ ಜೀವಿತ, ನೀನು ಹೋಗುವಲ್ಲೆಲ್ಲ ಶಾಂತಿ ತುಂಬಿಕೊಳ್ಳುವಂಥ ಜೀವಿತ ಪ್ರಭು ಯೇಸು ಕ್ರಿಸ್ತನು, ತಂದೆಯಾದ ದೇವರು, ಪರಿಶುದ್ಧಾತ್ಮ ನಿಮಗೆ ನೀಡುತ್ತಾರೆ ಪ್ರಿಯರೇ. ಅಂತ ಮಹಿಮೆಯುಳ್ಳ ಮಹಾಕೃಪೆಯೊಳಗೆ, ಮಹಿಮೆಯ ಆಶೀರ್ವಾದದೊಳಗೆ ದೇವರು ನಿಮ್ಮನ್ನು ಕೊಂಡೊಯ್ಯಲೆಂದು ಪ್ರಾರ್ಥಿಸ್ತೇನೆ ಪ್ರಿಯರೇ. ಅಂತ ಅದ್ಭುತ ಕೃಪೆ ನಿಮಗುಂಟಾಗಲಿ ಪ್ರಿಯರೇ. ವಾಕ್ಯ ಓದಿರಿ, ದೇವರು ನಿಮ್ಮನ್ನು ಮಾತನಾಡಿಸಿ, ದೇವರೊಂದಿಗೆ ಮಾತನಾಡುವುದು ಎಂದರ್ಥ ಪ್ರಿಯರೇ. ವಾಕ್ಯ ಓದಿದರೆ ಯಾರಿಗೂ ಒಂದು ಗ್ರಂಥ ಇಲ್ಲ, ತೆಗೆದುಕೊಳ್ಳಿರಿ ಪ್ರಿಯರೇ. ಪವಿತ್ರ ಸತ್ಯವೇದವನ್ನು ದಿನಾಲೂ ಓದಿರಿ, ದೇವರೊಂದಿಗೆ ಮಾತನಾಡುವಂಥವರಾಗುತ್ತೀರಿ. ಆ ವಾಕ್ಯಗಳು ನಿಮ್ಮಲ್ಲಿ ಶೇಖರಿಸಿಟ್ಟುಕೊಳ್ಳಿರಿ. ಅನುದಿನ ಜೀವಿತದಲ್ಲಿ ಪರಿಸ್ಥಿತಿಗಳಿಗೆ ತಕ್ಕಂತೆ ನಿಮ್ಮೊಳಗಿರೋ ವಾಕ್ಯ ಕಾರ್ಯ ಮಾಡುತ್ತದೆ ಪ್ರಿಯರೇ. ನೀವು ಸುಮ್ಮನಿರಿ, ನಿಮ್ಮ ಪರವಾಗಿ ದೇವರೇ ಯುದ್ಧ ಮಾಡ್ತಾನೆ ಪ್ರಿಯರೇ. ವಾಕ್ಯ ನಿಮ್ಮಲ್ಲಿರುವಾಗ, ವಾಕ್ಯ ಓದಿದ್ದ ಅನುಭವ ನಿಮ್ಮಲ್ಲಿರುವಾಗ, ಅದನ್ನು ಪ್ರೀತಿಸುವಾಗ, ಅದನ್ನು ಕೈಗೊಂಡು ನಡೆಯಬೇಕೆಂದು ಆಸೆ ಇರುವಾಗ ದೇವರೇ ನಿಮ್ಮ ಪರಿಸ್ಥಿತಿಗಳಿಗೆ, ದಿನನಿತ್ಯದ ಜೀವನಕ್ಕೆ, ಅಗತ್ಯಗಳಿಗೆ ಎದುರಾಗಿ, ಶತ್ರುಗಳಿಗೆ ಎದುರಾಗಿ ವಿರುದ್ಧ ಹೋರಾಡಿ ನಿಮ್ಮನ್ನು ಜಯಶಾಲಿಗಳಾಗಿ ಲೋಕದಲ್ಲಿ ನಿಲ್ಲಿಸುತ್ತಾನೆ ಪ್ರಿಯರೇ. ಆ ಶಿಲುಬೆಯ ನಾಯಕ ನಜರೇತಿನ ಯೇಸು ಕ್ರಿಸ್ತನು. ಹಲ್ಲೆಲೂಯ. ಆ ಪ್ರಭು ತಮ್ಮ ಪರಲೋಕ ಶಕ್ತಿಯಿಂದ, ಸ್ವರ್ಗ ಶಕ್ತಿಯಿಂದ ನಿಮ್ಮೆಲ್ಲರನ್ನು ತುಂಬಿಸಲಿ. ನಿಮ್ಮ ಆತ್ಮದ ಕಣ್ಣುಗಳನ್ನು, ಕಿವಿಗಳನ್ನು ತೆರೆಯಿಸಲಿ.
ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯ, ಆತ್ಮದ ಆರೋಗ್ಯ ಆ ಪ್ರಭು ಯೇಸು ಕ್ರಿಸ್ತನ ರಕ್ತ, ಶಿಲುಬೆ ರಕ್ತ ನಿಮಗೆ ನೀಡಲಿ ಆರೋಗ್ಯವನ್ನು. ಹಾಲೆಲೂಯ. ಪ್ರಿಯರೇ, ಮತ್ತೊಂದು ಸಾರಿ ದೇವರ ಮಹಾಕೃಪೆಯು, ಯೇಸು ಕ್ರಿಸ್ತನ ಒಂದು ಶಿಲುಬೆಯ ಮಹಾ ಪ್ರೀತಿಯು, ಸ್ವರ್ಗದಿಂದ ಬಂದ ದೇವರ ಪರಿಶುದ್ಧಾತ್ಮನ ಬಿಡುಗಡೆ ಶಕ್ತಿ, ನಿತ್ಯ ಜೀವ ಸಹವಾಸ, ಮಾರ್ಗದರ್ಶನ, ಸ್ವರ ನಿಮ್ಮೊಂದಿಗಿರಲಿ ಈಗಲೂ ನಿತ್ಯಕ್ಕಾಗಿ. ಆಮೇನ್, ಆಮೇನ್. Praise the Lord. ಪ್ರಿಯರೇ, ಇಷ್ಟವಾಗಿದ್ದರೆ ನಾಲ್ಕು ಜನರಿಗೆ ಪರಿಚಯ ಮಾಡಿರಿ. ದೇವರ ವಾಕ್ಯದಿಂದ ಉಂಟಾಗುವ ಬೆಳಕು, ಆಶೀರ್ವಾದ, ಐಶ್ವರ್ಯ, ಬಿಡುಗಡೆ, ಜಯದಲ್ಲಿ ಪಾಲುಗಾರರಾಗಿರಿ. ನೀವು ನಿಮ್ಮ ಕುಟುಂಬದೊಂದಿಗೆ ಸುರಕ್ಷಿತರಾಗಿರಿ ಈ ಲೋಕದ ಎಲ್ಲ ದಿನಗಳಲ್ಲಿ. ಆಮೇನ್, ಆಮೇನ್.